ಈಗ ನಾನು ಹಾಡ್ತಕ್ಕಂಥ ಹಾಡು ಅಪೂರ್ವ ಸಂಗಮ ಚಿತ್ರದ ನೆನ್ನೆಗಿಂತ ಇಂದು ಚೆನ್ನ ಅನ್ನೋ ಒಂದು ಸಾಂಗನ್ನು ಶ್ರೀ ಗುರು ರಾಘವೇಂದ್ರ ಸ್ವಾಮಿಗಳ ಭಕ್ತಿಗೀತೆಯನ್ನಾಗಿ ಟ್ರಾನ್ಸ್ಲೇಟ್ ಮಾಡಿ ಹಾಡ್ತಾ ಇದ್ದೀನಿ. ಇದರಲ್ಲಿ ತಪ್ಪು ನಪ್ಪುಗಳಿದ್ದರೆ ದಯವಿಟ್ಟು ಕ್ಷಮಿಸಿ. ರಾಘವೇಂದ್ರ ಸ್ವಾಮಿ ಚೆನ್ನ, ಆ ಸ್ವಾಮಿಗಿಂತ ನಾಮವು ಚೆನ್ನ, ರಾಘವೇಂದ್ರ ಸ್ವಾಮಿ ಚೆನ್ನ, ಆ ಸ್ವಾಮಿಗಿಂತ ನಾಮವು ಚೆನ್ನ, ನಾಮಕ್ಕಿಂತ ಮಹಿಮೆ ಚೆನ್ನ, ನಿನ್ನ ಮಹಿಮೆಗಿಂತ ಸೇವೆ ಚೆನ್ನ, ರಾಘವೇಂದ್ರ ಶ್ರೀ ರಾಘವೇಂದ್ರ ಸ್ವಾಮಿ ಚೆನ್ನ, ಆ ಸ್ವಾಮಿಗಿಂತ ನಾಮವು ಚೆನ್ನ. ಮಡದಿ ಮಕ್ಕಳನ್ನು ನಂಬಿ ಕೆಟ್ಟೆ, ಮಾಯಾ ಮೋಹದಳು ಸಿಲುಕಿ ಬಿಟ್ಟೆ, ಮಡದಿ ಮಕ್ಕಳನ್ನು ನಂಬಿ ಕೆಟ್ಟೆ, ಮಾಯಾ ಮೋಹದಳು ಸಿಲುಕಿ ಬಿಟ್ಟೆ, ಸಿಲುಕಿ ಅದರೊಳಗೆ ಬಲು ಕಷ್ಟಪಟ್ಟೆ, ಸಿಲುಕಿ ಅದರೊಳಗೆ ಬಲು ಕಷ್ಟಪಟ್ಟೆ. ಭವಬಂಧನ ಬಿಡಿಸಿ ಇದನ್ನು ಪರಿಹರಿಸಿ, ಭವಬಂಧನ ಬಿಡಿಸಿ ಇದನ್ನು ಪರಿಹರಿಸಿ, ನನ್ನನ್ನು ನೀನೇ ಸಲುವಯ್ಯ ರಾಘವೇಂದ್ರ ಶ್ರೀ ರಾಘವೇಂದ್ರ ಸ್ವಾಮಿ ಚೆನ್ನ, ಆ ಸ್ವಾಮಿಗಿಂತ ನಾಮವು ಚೆನ್ನ, ನಾಮಕ್ಕಿಂತ ಮಹಿಮೆ ಚೆನ್ನ, ನಿನ್ನ ಮಹಿಮೆಗಿಂತ ಸೇವೆ ಚೆನ್ನ, ರಾಘವೇಂದ್ರ ಸ್ವಾಮಿ ಚೆನ್ನ, ಆ ಸ್ವಾಮಿಗಿಂತ ನಾಮವು ಚೆನ್ನ. ಸಂಸಾರದೊಳು ಈಜುತ ಬಂದೆ, ದಡವನು ಕಾಣದೆ ಕಂಗಾಲಾದೆ, ಸಂಸಾರದೊಳು ಈಜುತ ಬಂದೆ, ದಡವನು ಕಾಣದೆ ಕಂಗಾಲಾದೆ, ನೀರೊಳು ಮುಳುಗುವೆನು ಕೈ ಹಿಡಿಯೋ ತಂದೆ, ನೀರೊಳು ಮುಳುಗುವೆನು ಕೈ ಹಿಡಿಯೋ ತಂದೆ, ಈ ಮೊರೆ ಕೇಳಿಸದೆ ದಯವು ಬಾರದೆ, ಈ ಮೊರೆ ಕೇಳಿಸದೆ ದಯವು ಬಾರದೆ, ನನ್ನನ್ನು ನೀನೇ ಸಲುವಯ್ಯ ರಾಘವೇಂದ್ರ ಶ್ರೀ ರಾಘವೇಂದ್ರ ಸ್ವಾಮಿ ಚೆನ್ನ, ಆ ಸ್ವಾಮಿಗಿಂತ ನಾಮವು ಚೆನ್ನ, ನಾಮಕ್ಕಿಂತ ಮಹಿಮೆ ಚೆನ್ನ, ನಿನ್ನ ಮಹಿಮೆಗಿಂತ ಸೇವೆ ಚೆನ್ನ, ರಾಘವೇಂದ್ರ ಸ್ವಾಮಿ ಚೆನ್ನ, ಆ ಸ್ವಾಮಿಗಿಂತ ನಾಮವು ಚೆನ್ನ.
ಮಂತ್ರಾಲಯದೊಳು ನೀ ನೆಲೆಸಿರುವೆ, ಬಂದ ಭಕ್ತರಿಗೆ ಸಂತೋಷ ಕೊಡುವೆ. ಮಂತ್ರಾಲಯದೊಳು ನೀ ನೆಲೆಸಿರುವೆ, ಬಂದ ಭಕ್ತರಿಗೆ ಸಂತೋಷ ಕೊಡುವೆ. ತುಂಗಾ ತೀರದಲ್ಲಿ ನೀವಾಸಿಸಿರುವೆ, ತುಂಗಾ ತೀರದಲ್ಲಿ ನೀವಾಸಿಸಿರುವೆ. ಕಾಣದೆ ನೀ ಎಲ್ಲೋ ಅಡಗಿ ಕುಳಿತಿರುವೆ, ಕಾಣದೆ ನೀ ಎಲ್ಲೋ ಅಡಗಿ ಕುಳಿತಿರುವೆ, ನನ್ನನ್ನು ನೀನೇ ಸಲುವಯ್ಯ ರಾಘವೇಂದ್ರ, ಶ್ರೀ ರಾಘವೇಂದ್ರ ಸ್ವಾಮಿ ಚೆನ್ನ. ಆ, ಸ್ವಾಮಿಗಿಂತ ನಾಮವು ಚೆನ್ನ, ನಾಮಕ್ಕಿಂತ ಮಹಿಮೆ ಚೆನ್ನ, ನಿನ್ನ ಮಹಿಮೆಗಿಂತ ಸೇವೆ ಚೆನ್ನ ರಾಘವೇಂದ್ರ ಸ್ವಾಮಿ ಚೆನ್ನ. ಆ, ಸ್ವಾಮಿಗಿಂತ ನಾಮವು ಚೆನ್ನ.